Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ದೇವರು ನಮ್ಮೊಟ್ಟಿಗೆ ಮಾತಾಡ್ತಾರ? 100% ದೇವರು ನಮ್ಮ ಒಟ್ಟಿಗೆ ಮಾತಾಡ್ತಾರೆ. ಅನುದಿನವೂ ಮಾತಾಡ್ತಾರೆ, ಕ್ಷಣ ಕ್ಷಣವೂ ಮಾತಾಡ್ತಾರೆ. ಯಾವುದೋ ಒಂದು ರೀತಿ ದೇವರು ನಮ್ಮನ್ನು ಬಲಪಡಿಸ್ತಾರೆ, ಧೈರ್ಯಪಡಿಸ್ತಾರೆ, ಆತನ ಪ್ರೀತಿನ ತೋರ್ಪಡಿಸ್ತಾನೆ ಬರ್ತಾರೆ. ದೇವರ ವಾಕ್ಯಗಳಲ್ಲೇ ದೇವರು ನಮ್ಮೊಟ್ಟಿಗೆ ಮಾತಾಡುವ ಆತನು. ಸೇವಕರ ಒಟ್ಟಿಗೆ ಮಾತಾಡ್ಬೋದು, ಸಭೆಯಲ್ಲಿ ಮಾತಾಡ್ಬೋದು, ನಾವೇ ಸತ್ಯವೇದವನ್ನು ಓದುವಾಗ ಮಾತಾಡ್ಬೋದು, ಹಾಡಿನ ಮುಖಾಂತರ ಮಾತಾಡ್ಬೋದು, ಇಲ್ಲ ಒಳ್ಳೆ ಸ್ನೇಹಿತರ ಬಳಿ ಮಾತಾಡುವಾಗ ಅವರ ಮುಖಾಂತರ ಕೂಡ ದೇವರು ನಮ್ಮೊಟ್ಟಿಗೆ ಮಾತಾಡುವವರಾಗಿರ್ತಾರೆ. ಹೌದು ಪ್ರಿಯರೇ, ಅದನ್ನ ಕೇಳಿ ನಾವು ಬಿಟ್ಟು ಬಿಡ್ತೇವೆ. ಇವತ್ತು ನಮ್ಮ ಲೈಫ್ಗೆ ಏನ್ ಬೇಕೋ ಅನುದಿನದ ಆಹಾರನ ನಮಗೆ ಕೊಟ್ಟಿರ್ತಾರೆ, ನಾವು ಅದನ್ನ ಕೇಳಿ ಬಿಟ್ಬಿಡ್ತೇವೆ. ಆದ್ರೆ ದೇವರು ಹೇಳ್ತಾರೆ ಅದನ್ನ ಧ್ಯಾನಿಸ್ಬೇಕಂತೆ. ನಾವು ಕೀರ್ತನೆಗಳಲ್ಲಿ 1ನೇ ಕೀರ್ತನೆಯಲ್ಲಿ ನಾವು ನೋಡ್ತೇವೆ, ಯೆಹೋವನ ಧರ್ಮಶಾಸ್ತ್ರವನ್ನು ಹಗಲು ಇರುಳು ಧ್ಯಾನಿಸುವನು ಅವನೆಷ್ಟೋ ಧನ್ಯನು ಎಂಬುದಾಗಿ. ಹೌದು ಪ್ರಿಯರೇ, ಅದನ್ನ ನಾವು ಕೇಳೋರು ಮಾತ್ರ ಆಗಿರಬಾರ್ದು, ಧ್ಯಾನಿಸೋರಾಗಿರ್ಬೇಕು. ನಾವು ಧ್ಯಾನಿಸುವಾಗಲೇ ಅದು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂಥದ್ದಾಗಿರುತ್ತದೆ. ಯಾಕಂದ್ರೆ ವಾಕ್ಯವು ಜೀವವಾಗಿದೆ. ಆ ಜೀವವು ನಮ್ಮ ಜೀವಿತದಲ್ಲಿ ನಾವು ಕೇಳಿ ಸುಮ್ಮನ ಆದರೆ ಅದು ಕಾರ್ಯರೂಪಕ್ಕೆ ಬರುವುದಿಲ್ಲ. ನಾವು ಕೇಳಿ ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರ ಪ್ರಕಾರ ನಡೆಯುವಾಗ ಅದು ನಮ್ಮ ಜೀವಿತದಲ್ಲಿ ಕಾರ್ಯರೂಪದಲ್ಲಿ ಬಂದು ನಮ್ಮ ಜೀವಿತಕ್ಕೆ ಏನು ಬೇಕೋ ಅದು ವಾಕ್ಯವು ನಡೆಸುವಂಥದ್ದಾಗಿರುತ್ತದೆ. ಹೌದು ಪ್ರಿಯರೇ, ವಾಕ್ಯವನ್ನು ಕೇಳಿ ಬಿಟ್ಟು ಬಿಡಬೇಡ್ರಿ, ವಾಕ್ಯವನ್ನು ಕೇಳಿ ಧ್ಯಾನಿಸ್ರಿ. ಅನೇಕ ಸತ್ಯವೇದದಲ್ಲಿ ಧೈರ್ಯಪಡಿಸುವಂಥ ವಾಕ್ಯಗಳಿದೆ. ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ಯೆಹೋವನು ನಿನಗೆ ಕುರುಬನು, ಕೊರತೆ ಪಡೇನು. ಅನೇಕ ಅನೇಕ ನಮಗೆ ಕುರುಬನು ಆತನು. ನಾವು ಧೈರ್ಯವಾಗಿರಬೇಕು. ಅನೇಕ ವಾಗ್ದಾನಗಳಲ್ಲಿ ನಮ್ಮೊಟ್ಟಿಗೆ ಮಾತಾಡಿ ನಮ್ಮನ್ನು ಬಲಪಡಿಸುವ ಆತನು. ಯಾಕೆಂದ್ರೆ ಅವರು ಮಾತಾಡುವಂಥ ಮಾತುಗಳಲ್ಲಿ ನಮಗೆ ಬಲ ಉಂಟು. ಮನುಷ್ಯರ ಮಾತಿಗಿಂತ ಯೆಹೋವನ ವಾಕ್ಯಗಳನ್ನು ಕೇಳಿ ಅದನ್ನು ಧ್ಯಾನಿಸುವಾಗ ನಮಗೆ ಬಲ ಉಂಟು. ಖಂಡಿತವಾಗ್ಲಿ ವಾಗ್ದಾನಗಳನ್ನು ಕೇಳುವಂಥ ನಿಮ್ಮೆಲ್ಲರಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.